ಶಂಕಿತರನ್ನ ರಹಸ್ಯವಾಗಿ ಈಗ NIA ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ವಿಮಾನ ನಿಲ್ದಾಣದಿಂದ NIA ಅಧಿಕಾರಿಗಳು ಶಂಕಿತ ಉಗ್ರರನ್ನ ಕರೆದೊಯ್ದಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಿಂದ NIA ಅಧಿಕಾರಿಗಳು ರಹಸ್ಯವಾಗಿ ಕರೆದೊಯ್ದಿದ್ದಾರೆ. ರಹಸ್ಯವಾಗಿ ಈ ಶಂಕಿತ ಉಗ್ರರನ್ನ ರಹಸ್ಯವಾದ ಪ್ಲೇಸ್ಗೆ ಕರೆದೊಯ್ದಿದ್ದಾರೆ. kolkata ದಿಂದ bengaluru ವಿಮಾನ ನಿಲ್ದಾಣಕ್ಕೆ ಕರೆತಂದು bengaluru ವಿಮಾನ ನಿಲ್ದಾಣದಿಂದ ರಹಸ್ಯವಾಗಿ ರಹಸ್ಯವಾದ ಪ್ಲೇಸ್ನಲ್ಲೇ ಕರೆದೊಯ್ದಿದ್ದಾರೆ NIA ಅಧಿಕಾರಿಗಳು. ರಹಸ್ಯವಾದಂತಹ ವಿಚಾರಣೆಯನ್ನು ಕೂಡ ನಡೆಸಲಾಗುತ್ತೆ. ಶಂಕಿತರ ಉಗ್ರರನ್ನ ವಿಮಾನ ನಿಲ್ದಾಣದಿಂದ ಕರೆದೊಯ್ದಿದ್ದಾರೆ NIA ಅಧಿಕಾರಿಗಳು. ಎಸ್, ಈಗ ಲೇಟೆಸ್ಟ್ ಅಪ್ಡೇಟ್ಸ್ ಬಂದಿರುವಂಥದ್ದು, ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. kolkata ದಿಂದ NIA ಅಧಿಕಾರಿಗಳು ಶಂಕಿತ ಉಗ್ರರನ್ನ ಇಂಡಿಗೋ ವಿಮಾನದ ಮುಖಾಂತರ ಕೆಂಪೇಗೌಡ ಏರ್ಪೋರ್ಟ್ಗೆ ಕರೆತಂದ್ರು. ಈಗ ಕೆಂಪೇಗೌಡ ಏರ್ಪೋರ್ಟ್ನಿಂದ ರಹಸ್ಯವಾಗಿ ರಹಸ್ಯ ಪ್ಲೇಸ್ಗೆ ಕರೆದೊಯ್ದಿದ್ದಾರೆ. ಯಾಕಂತ ಹೇಳಿದ್ರೆ ಈ ಉಗ್ರರನ್ನ ಎಲ್ಲಿ ಕರೆದೊಯ್ದ್ರು ಯಾವುದು ಕೂಡ ಗೊತ್ತಾಗಬಾರ್ದು ಹೊರ ಪ್ರಪಂಚಕ್ಕೆ. ಯಾಕಂತ ಹೇಳಿದ್ರೆ ಅವ್ರಿಗೆ ತನಿಖೆ ಕಷ್ಟ ಆಗುತ್ತೆ. ಇನ್ನೇನೆಲ್ಲ ಇದರಲ್ಲಿ ತನಿಖೆಯಿಂದ ಹೊರಬೀಳುವಂಥ ಅಂಶಗಳು ಕೂಡ ಸಾಕಷ್ಟು ಇರುವಂಥದ್ದು. ಯಾಕಂತ ಹೇಳಿದ್ರೆ ದೇಶದ ಭದ್ರತೆಯ ವಿಚಾರ ಇದು. ಈ ನಿಟ್ಟಿನಲ್ಲಿ ರಹಸ್ಯವಾಗಿ ರಹಸ್ಯ ಪ್ಲೇಸ್ಗೆ NIA ಅಧಿಕಾರಿಗಳು ತೆಗೆದುಕೊಂಡು ಹೋಗಿದ್ದಾರೆ ಈ ಶಂಕಿತ ಉಗ್ರರನ್ನ. ಮಾಸ್ಟರ್ ಮೈಂಡ್ ಅರೆಸ್ಟ್ ಆಗಿದ್ದಾನೆ, ಇನ್ ಕಡೆ ಬಾಂಬ್ ಇಟ್ಟವನು ಕೂಡ ಅರೆಸ್ಟ್ ಆಗಿದ್ದಾನೆ. ಇವರೇ ಇಬ್ರು ಬೇಕಾಗಿರುವಂಥದ್ದು. ಇವರೇ ಇಬ್ಬರಿಗೆ ಈಗ ತಗ್ಲಾಕೊಂಡಿರುವಂಥದ್ದು. ಇವರಿಬ್ಬರಿಗೆ ಈಗ ಜಾಡಿಸಿ ಹೋದ್ರೆ ಮಾತ್ರ ಪ್ರತಿಯೊಂದನ್ನು ಕೂಡ ಬಾಯಿ ಬಿಡ್ತಾರೆ. ಎಲ್ಲೆಲ್ಲಿ ನೆಕ್ಸ್ಟ್ ಬಾಂಬ್ ಇಡೋ ಸ್ಕೆಚ್ ಹಾಕಿದ್ರು, ಇವರಿಗೆ ಎಲ್ಲಿಂದ ಹಣ ಸಂದೇಹ ಆಗ್ತಿತ್ತು, ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ರು, ಇವರ ಮೂಲತಃ ಎಲ್ಲಿ ಎಲ್ಲೆಲ್ಲ ಮತ್ತೆ ಪ್ರೀ ಪ್ಲಾನ್ಡ್ ಮಾಡ್ತಾ ಇದ್ರು, ಎಲ್ಲವೂ ಕೂಡ ಗೊತ್ತಾಗತ್ತೆ. ಈ ನಿಟ್ಟಿನಲ್ಲಿ ತನಿಖಾ ಅಧಿಕಾರಿಗಳು ಈಗ ರಹಸ್ಯವಾದಂತಹ ಪ್ಲೇಸ್ಗೆ ಕರೆದೊಯ್ದಿದ್ದಾರೆ. NIA ಅಧಿಕಾರಿಗಳು Bengaluru ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೆಂಪೇಗೌಡ ಏರ್ಪೋರ್ಟ್ಗೆ ಕರೆತಂದಿರುವಂಥದ್ದು kolkata ದಿಂದ. ಅದಾದ ನಂತರ ರಹಸ್ಯ ಪ್ಲೇಸ್ಗೆ ಈಗ ಕರೆದೊಯ್ದಿದ್ದಾರೆ NIA ಅಧಿಕಾರಿಗಳು ಶಂಕಿತ ಉಗ್ರರನ್ನ. kolkata ದಿಂದ ನೇರವಾಗಿ ಇಂಡಿಗೋ ವಿಮಾನ ವಿಮಾನದ ಮುಖಾಂತರ ಕೆಂಪೇಗೌಡ ಏರ್ಪೋರ್ಟ್ಗೆ ಕರೆತಂದು ರಹಸ್ಯವಾಗಿ ರಹಸ್ಯವಾದ ಸ್ಥಳಕ್ಕೆ ಈಗ ತೆಗೆದುಕೊಂಡು ಹೋಗಿದ್ದಾರೆ ಶಂಕಿತ ಉಗ್ರರನ್ನ. ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. bengaluru ಏರ್ಪೋರ್ಟ್ಗೆ ಕರೆತಂದಿರುವಂತಹ ದೃಶ್ಯ ಇದು, ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ. ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಲೈವ್ ಅಲ್ಲಿ ನೋಡ್ತಾ ಇದ್ದೀರಾ. ನಮ್ಮ ಪ್ರತಿನಿಧಿ ಕೂಡ ಅಲ್ಲಿಂದನೇ ಕ್ಷಣ ಕ್ಷಣದ ಮಾಹಿತಿಯನ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಗ್ತಾ ಇದೆ, ಯಾವ ರೀತಿಯಾಗಿ ಅವ್ರನ್ನ ಬಂಧಿಸಿ ಕರೆತಂದಿದ್ದಾರೆ, ಎಲ್ಲವನ್ನು ಕೂಡ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಮ್ಮ ರಿಪಬ್ಲಿಕ್ ಕನ್ನಡದ ಪ್ರತಿನಿಧಿ ನಾಗರಾಜ್ ಅವರು ಅಲ್ಲಿಂದನೇ ಲೈವ್ ಮುಖಾಂತರ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಕ್ಸ್ಕ್ಲೂಸಿವ್ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ.
bengaluru ಇಗೆ ಕರೆತಂದಿರುವಂತಹ ದೃಶ್ಯ ಇದು. bengaluru ಇನಲ್ಲಿ ಕರೆತರುವಕ್ಕಿಂತ ಮುಂಚೆ ಪೊಲೀಸ್ನವರು ಕೂಡ ಅಷ್ಟೇ ಭದ್ರತೆಯನ್ನು ಒದಗಿಸಿದ್ದಾರೆ, ಯಾವುದೇ ರೀತಿ ಅನಾಹುತಗಳು ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ.
ಸ್ಫೋಟಕ್ಕೆ ಸಂಬಂಧಿಸಿದಂತೆ kolkata ದಲ್ಲಿ ಬಂಧಿತರಾಗಿದ್ದಂಥ ಇಬ್ಬರು ಆರೋಪಿಗಳನ್ನ ಈಗಷ್ಟೇ NIA ಅಧಿಕಾರಿಗಳು bengaluru ಇಗೆ ಕರೆದುಕೊಂಡು ಬಂದಿರತಕ್ಕಂಥದ್ದು. NIA ಅಧಿಕಾರಿಗಳು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಮಡಿವಾಳ ಇಂಟ್ರಾಗೇಷನ್ ಸೆಲ್ಗೆ ಈಗಷ್ಟೇ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಏನು ಈಗಾಗಲೇ ಇಬ್ಬರು ಆರೋಪಿಗಳಿಗೆ ಮೂರು ದಿನಗಳ ಟ್ರಾನ್ಸಿಟ್ ವಾರೆಂಟನ್ನು ಈಗಾಗಲೇ NIA ಅಧಿಕಾರಿಗಳು ಪಡೆದುಕೊಂಡಿರೋದ್ರಿಂದ ಸೋಮವಾರದವರೆಗೂ, ಇವತ್ತು ನಾಳೆ ಕೋರ್ಟ್ ರಜೆ ಇರೋ ಕಾರಣ ಸೋಮವಾರದವರೆಗೂ ಆರೋಪಿಗಳನ್ನ ಒಂದು ಇಂಟ್ರಾಗೇಷನ್ ಸೆಲ್ನಲ್ಲೇ ವಿಚಾರಣೆ ಮಾಡಲಿದ್ದಾರೆ. ಜೊತೆಗೆ ಸೋಮವಾರ ಈ ಇಬ್ಬರು ಆರೋಪಿಗಳನ್ನ ಏನು ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿರ್ತಕ್ಕಂಥ NIA ವಿಶೇಷ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅಲ್ಲಿ ಇಬ್ಬರು ಆರೋಪಿಗಳನ್ನ ಹೆಚ್ಚಿನ ವಿಚಾರಣೆಗೆ ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇರತಕ್ಕಂಥದ್ದು. ಸದ್ಯಕ್ಕೆ ಇಬ್ಬರು ಆರೋಪಿಗಳನ್ನ ಏನು ನಿನ್ನೆ ಬೆಳಗಿನ ಜಾವ ಎರಡು ಗಂಟೆಗೆ kolkata ಬಳಿ ಆರೋಪಿಗಳನ್ನ ಬಂಧನ ಮಾಡಿದ್ರು. ಅಲ್ಲಿಂದ NIA ವಿಶೇಷ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಟ್ರಾನ್ಸಿಟ್ ವಾರೆಂಟ್ ಮೇಲೆ ಈಗ ಸದ್ಯ ಈ ಇಬ್ಬರು ಆರೋಪಿಗಳನ್ನ bengaluru ಇಗೆ ಕರೆದುಕೊಂಡು ಬಂದಿರತಕ್ಕಂಥದ್ದು. ಒಟ್ಟಾರೆಯಾಗಿ ನಾಲ್ಕು ವರ್ಷಗಳಿಂದ ಈ ಇಬ್ಬರು ಆರೋಪಿಗಳಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಂಥ NIA ಸದ್ಯಕ್ಕೆ ಈ ಇಬ್ಬರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ರಾಘವೇಂದ್ರ ಜೊತೆ Nagaraj B F Sandra, Republic T V Kannada, Bengaluru.
ಈಗಾಗಲೇ ಯಾವ ರೀತಿಯಾಗಿ ಪ್ರೊಸೆಸ್ ನಡೀತಾ ಇದೆ, ಏನೆಲ್ಲ ಆಗ್ತಾ ಇದೆ ಎಲ್ಲವನ್ನು ಕೂಡ ನಮ್ಮ ಪ್ರತಿನಿಧಿ bengaluru ಕೆಂಪೇಗೌಡ ಏರ್ಪೋರ್ಟ್ನಲ್ಲೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಪೊಲೀಸ್ನವರು ಅಲ್ಲಿಂದ ಯಾವ ರೀತಿಯಾಗಿ ಕರ್ಕೊಂಡು ಬಂದರು, ಅಲ್ಲಿಂದ ಎಲ್ಲಿ ಕರ್ಕೊಂಡು ಹೋದ್ರು ಎಲ್ಲವನ್ನು ಕೂಡ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ನೀವು ಕೂಡ ಅಲ್ಲಿ ಗಮನಿಸ್ತಾ ಇರ್ಬೋದು. ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ, NIA ಅಧಿಕಾರಿಗಳು ಕೂಡ kolkata ದಿಂದ ಕರೆತಂದು ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋದ್ರು, ಮಡಿವಾಳ ಸೆಲ್ಗೆ ಕೂಡ ಕರ್ಕೊಂಡು ಹೋದ್ರು, ಆ ಡೀಟೇಲ್ಸನ್ನು ಕೂಡ ಈಗಾಗಲೇ ಸಿಕ್ಕಿರುವಂಥದ್ದು ಉನ್ನತ ಮೂಲಗಳಿಂದ. ಈಗಾಗಲೇ ಎಕ್ಸ್ಕ್ಲೂಸಿವ್ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಅಲ್ಲಿ NIA ಅಧಿಕಾರಿಗಳು ಬಂಧಿಸಿ ಯಾವ ರೀತಿಯಾಗಿ ಕರ್ಕೊಂಡು ಬಂದರು, ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನು ನಡೆಸಿದ್ರು, ನೆಕ್ಸ್ಟ್ ಏನೆಲ್ಲ ಆಗುತ್ತೆ, ನೆಕ್ಸ್ಟ್ ಏನೆಲ್ಲ ಪ್ರೊಸೆಸ್ಗಳು ಇರುವಂಥದ್ದು ಅವೆಲ್ಲನೂ ಕೂಡ ನೀವು ಡೀಟೇಲ್ಸನ್ನು ಕೂಡ ನಾವು ಹೇಳುವಂಥ ಪ್ರಯತ್ನ ಮಾಡಿದ್ವಿ. ಎಲ್ಲವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಟಿವಿ ಸ್ಕ್ರೀನ್ ಮೇಲೆ ಎಕ್ಸ್ಕ್ಲೂಸಿವ್ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ರೆ ಇದು bengaluru ಕೆಂಪೇಗೌಡ ಏರ್ಪೋರ್ಟ್ಗೆ kolkata ದಿಂದ ಶಂಕಿತ ಉಗ್ರರನ್ನ ಕರೆತಂದಿರುವಂತಹ ದೃಶ್ಯ ಇದು. ಕೆಫೆ ಬ್ಲಾಸ್ಟ್ನ ಪ್ರಮುಖ ಆರೋಪಿಗಳು ಇವರು, ಶಂಕಿತ ಉಗ್ರರು. rameshwaram cafe ಸ್ಫೋಟ ಆಗಿರುವಂಥದ್ದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವಂಥ ಪ್ರಕರಣ. ಇದಲ್ಲದೆ ಮಂಗಳೂರು ಬಾಂಬ್ ಸ್ಫೋಟವು ಕೂಡ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವಂಥ ಪ್ರಕರಣ. ಇವರನ್ನೀಗ ಹಿಡ್ಕೊಂಡು ಬಂದಿರುವಂಥದ್ದು. ಆದರೆ ರಾಮೇಶ್ವರಂ ಕೆಫೆಯ ಮಾಲೀಕರು ಕೂಡ republic kannada ಜೊತೆ ಮಾತನಾಡ್ತಾ ಅವರು ಕೂಡ ಖುಷಿಯನ್ನು ಹಂಚಿಕೊಂಡಿದ್ರು. ಇಂಥ ಆರೋಪಿಗಳನ್ನ ಹಿಡ್ಕೊಂಡು ಬಂದಾಗ NIA ಟೀಮ್ನವರಿಗೂ ಕೂಡ ಧನ್ಯವಾದವನ್ನು ಹೇಳಿದ್ರು. ಹಾಗೆ ಗೃಹ ಸಚಿವರು ಕೂಡ NIA ಅಧಿಕಾರಿಗಳಿಗೆ ಹಾಗೆ bengaluru ಪೊಲೀಸ್ನವರಿಗೂ ಕೂಡ ಧನ್ಯವಾದವನ್ನು ತಿಳಿಸಿದ್ರು. ಕೊನೆಗೂ ಕೂಡ NIA ಅಧಿಕಾರಿಗಳು ಹಾಗೆ ಪೊಲೀಸರು, I B, ರಾ ಇವರೆಲ್ಲರೂ ಕೂಡ ಯಶಸ್ವಿ ಆಗಿದ್ದಾರೆ. ಅದು ಕೂಡ ಯಾರೋ ಬೇರೆ ಯಾರನ್ನು ಅಲ್ಲ, ಈ ಶಂಕಿತ ಯಾವನು ಇವನು ಬಾಂಬ್ ಇಟ್ನಲ್ಲ ಅವನ್ನೇ ಹಿಡಿಯುವಲ್ಲೂ ಕೂಡ ಯಶಸ್ವಿ ಆಗಿದ್ದಾರೆ. ನಾಲ್ಕು ವರ್ಷದಿಂದ ಈತ ತಲೆಮರೆಸ್ಕೊಂಡು ಓಡಾಡ್ತಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಏನು ಯಾವುದು ಗೊತ್ತಿಲ್ಲ ಆಯ್ತು. ಈಗ ಫೈನಲಿ ಅವ್ರನ್ನ ಹಿಡಿಯುವಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ.